ಎಲ್ಲರಿಗೂ ಸ್ವಾಗತ. ನನ್ನ ಯೂಟ್ಯೂಬ್ ಚಾನಲ್ ಕುಸುವಿನ ಕಥಾಮೃತಕ್ಕೆ ಸುಸ್ವಾಗತ. ನನ್ನ ಮೊದಲನೇ ಕತೆ ಪ್ರೀತಿ ಹೀಗೂ ಉಂಟಾ, ಓದಿ ಆನಂದಿಸಿ. ಎಷ್ಟು ಹೊತ್ತು ಮಾಡ್ತೀಯಾ ರೆಡಿಯಾಗೋದು? ಗಂಡಿನ ಕಡೆಯವರು ಬರುತ್ತಾರೆ ಕಣೆ ಇನ್ನು ಸ್ವಲ್ಪ ಹೊತ್ತಲ್ಲೇ. ನೀನು ನೋಡಿದರೆ ಕಾಲೇಜ್ಗೆ ಹೋಗಿ ಈಗ ಬಂದಿದ್ದೀಯಾ? ಇವತ್ತು ಒಂದು ದಿನ ರಜೆ ಹಾಕಿದರೆ ನಿನ್ನ ಸ್ಟೂಡೆಂಟ್ಸ್ ಆದರೂ ಆರಾಮಾಗಿರುತ್ತಿದ್ದರು ಎಂದು ಬೈಯುತ್ತಿದ್ದದ್ದು ಈ ಕಥೆಯ ನಾಯಕಿಯ ತಾಯಿ ಶೀಲಾ. ಶೀಲಾ ಮತ್ತು ಶಂಕರ್ರ ಏಕಮಾನ ಸುಪುತ್ರಿ ಅಶ್ವಿನಿ. ಅಶ್ವಿನಿ ಶ್ವೇತವೂ ಅಲ್ಲದ, ಇತ್ತ ತೀರ ಕಪ್ಪಲ್ಲದ ಬಂಗಾರದ ವರ್ಣದವಳು. ಲಕ್ಷಣ ಮುಖ, ಉದ್ದ ಕೂದಲು ಹೊಂದಿದ್ದ ಅವಳ ಮುಖದಲ್ಲಿ ತುಟಿಯ ಮೇಲಿನ ಮಚ್ಚೆ ಅವಳ ಅಂದವನ್ನು ಹೆಚ್ಚಿಸಿತ್ತು. ಬಿಡೆ, ಎಷ್ಟು ಬೈತೀಯ ನನ್ನ ಮಗಳಿಗೆ? ಅವಳೇನು ಬೇಕು ಬೇಕು ಅಂತ ಲೇಟ್ ಮಾಡಿಲ್ಲ ಅಲ್ವಾ? ಗಂಡಿನ ಕಡೆ ಬರೋದಕ್ಕೆ ಇನ್ನೂ ಟೈಮ್ ಇದೆ, ಅಷ್ಟರಲ್ಲಿ ರೆಡಿ ಆಗ್ತಾಳೆ ಎಂದು ಮಗಳ ಪರ ವಹಿಸಿ ಮಾತನಾಡುತ್ತಿದ್ದರು ಶಂಕರ್. ನೀವು ಅವಳನ್ನು ಹೀಗೆ ವಹಿಸಿ ವಹಿಸಿ ಬಂದಿದ್ದಕ್ಕೆ ಅವಳು ಬಂದಿರೋ ಅಷ್ಟು ಗಂಡನ ರಿಜೆಕ್ಟ್ ಮಾಡಿರೋದು ಎಂದು ಶಂಕರ್ ಅವರಿಗೆ ಕೋಪದಲ್ಲಿ ಹೇಳಿ ಮಗಳ ಕಡೆ ತಿರುಗಿ, ನೋಡೆ, ಇವಾಗ ಬರ್ತಿರೋ ಹುಡುಗ ಒಳ್ಳೆಯವನು, ನೋಡೋಕ್ಕೂ ಚೆನ್ನಾಗಿದ್ದಾನೆ, ಹಳ್ಳಿಯಲ್ಲಿದ್ದರೂ ಹೆಚ್ಚು ಓದಿದ್ದಾನೆ, ಅದರಲ್ಲೂ ನಮಗಿಂತ ಎಲ್ಲದರಲ್ಲೂ ಮೇಲಿದ್ದಾರೆ. ಸುಮ್ಮನೆ ಆ ಹುಡುಗನನ್ನು ಒಪ್ಪಿಕೊಂಡರೆ ಸರಿ. ಅದು ಬಿಟ್ಟು ಬೇರೆ ಏನಾದರೂ ನಕರ ಮಾಡಿದ್ಯೋ ನನ್ನ ಹತ್ರ ಸರಿಯಾಗಿ ಏಟು ತಿಂತೀಯ ಎಂದು ಸ್ವಲ್ಪ ಟೆನ್ಷನ್ನಲ್ಲೂ ಅವಳಿಗೆ ಬೈಯುತ್ತಿರುತ್ತಾರೆ ಅಶ್ವಿನಿ. ನೋಡಮ್ಮ, ನನಗೇನು ಹುಡುಗ ಸಿಟಿಲೇ ಅವನೇ ಆಗಿರಬೇಕು ಅಂತೇನಿಲ್ಲ, ನಮಗಿಂತ ಶ್ರೀಮಂತರಾಗಿರಬೇಕು ಅನ್ನೋ ಆಸೆನೂ ಏನಿಲ್ಲ. ನನಗೆ ಅವರು ನಮ್ಮ ಥರನೇ ಮಿಡಲ್ ಕ್ಲಾಸ್ ಲೈಫ್ ಲೀಡ್ ಮಾಡಿದರೂ ಸಾಕು. ಆದರೆ ಈಗ ಬರುತ್ತಿರುವ ಹುಡುಗ ನಾನು ಹೇಳಿದ್ದಕ್ಕೆ ಒಪ್ಪಿದರೆ ಮಾತ್ರ ಮದುವೆ, ಇಲ್ಲ ಅಂದರೆ ನನಗೆ ಇನ್ನೂ ಮದುವೆ ಯೋಗ ಬಂದಿಲ್ಲ ಅಂತ ಸುಮ್ಮನೆ ಆಗ್ತೀನಿ. ಅದು ಬಿಟ್ಟು ನೀನು ಹೇಳಿದೆ ಅಂತ ಅವನನ್ನು ಮದುವೆ ಆಗೋಕ್ಕಾಗಲ್ಲ, ಕೋಪ ಬಂದಿರುವ ಹಾಗೆ ಮುಖ ಮಾಡಿಕೊಂಡು ಹೇಳುತ್ತಾಳೆ ನಮ್ಮ ಕಥಾನಾಯಕಿ ಅಶ್ವಿನಿ. ಶೀಲಾರವರು, ಅಲ್ಲ ಕಣೆ, ನೀನು ಹೇಳೋದು ಯಾವ ಹುಡುಗನ ಮನೆಯವರಾದರೂ ಒಪ್ಪುವಂಥ ಮಾತೇನೆ ಅದು ಎಂದು ಮತ್ತೆ ಸಿಟ್ಟಿನಲ್ಲಿ ಪ್ರಶ್ನೆ ಮಾಡಿದಾಗ ಅವರ ಮಾತನ್ನು ಕೇಳಿ ಅಶ್ವಿನಿ, ನೋಡು ನೋಡು ಮತ್ತೆ ಅದೇ ವಿಷಯಕ್ಕೆ ಬರಬೇಡ ನೀನು. ಅವರು ಮಾತ್ರ ಅವರ ತಂದೆ ತಾಯಿನ ನಾನು ಚೆನ್ನಾಗಿ ನೋಡ್ಕೋಬೇಕು ಅಂತ ಬಯಸೋದು ತಪ್ಪಲ್ಲ, ಆದರೆ ನಾನು ನನ್ನ ತಂದೆ ತಾಯಿ ಆರಾಮಾಗಿ ಖುಷಿಯಾಗಿರಬೇಕು ಅಂತ ಬಯಸೋದು ತಪ್ಪ ಹಾಗಿದ್ದರೆ ಎಂದು ಮತ್ತೆ ಸಿಟ್ಟಾಗುತ್ತಾಳೆ ಶೀಲಾ. ನಿನಗೇನೇ ಗೊತ್ತು ಹೆತ್ತ ತಾಯಿಯ ಸಂಕಟ? ನಿನಗೆ ಈಗ ಗೊತ್ತಾಗಲ್ಲ ಕಣೆ, ನಿನಗೂ ಒಂದು ಮಗು ಆಗುತ್ತಲ್ಲ, ಅದು ನಿನ್ನ ಥರನೇ ಹಠ ಮಾಡಿದರೆ ಆಗ ಗೊತ್ತಾಗುತ್ತೆ ನನ್ನ ಸಂಕಟ ಏನು ಅಂತ. ಅಕ್ಕಪಕ್ಕದ ಮನೆಯವರು ನೆಂಟರು ಎಲ್ಲರೂ ಸಿಕ್ಕಿದಾಗೆಲ್ಲ ಮಗಳ ಮದುವೆ ಮಾಡಲ್ವಾ ಅಂತ ಕೇಳಿದರೆ ನನ್ನ ಮಗಳು ನಮ್ಮನ್ನು ನೋಡಿಕೊಳ್ಳೋಕೆ ಕೆಲಸಕ್ಕೆ ಕಳಿಸೋದಕ್ಕೆ ಒಪ್ಪಿದರೆ ಮಾತ್ರ ಮದುವೆ ಆಗುತ್ತಾಳಂತೆ ಅಂತ ಹೇಳ ಎಂದು ಕಣ್ಣಲ್ಲಿ ನೀರು ತುಂಬಿಕೊಂಡು ಹೇಳಿದಾಗ ತನ್ನ ತಾಯಿಯ ಕಣ್ಣೀರನ್ನು ನೋಡಿ ಮನಸ್ಸು ನೊಂದು ಅಶ್ವಿನಿ, ಜನ ಹೇಳ್ತಾರೆ ಅಂತ ನನ್ನ ಮದುವೆ ಮಾಡ್ತಿದ್ದೀಯಾ? ನಮಗೇನಾದರೂ ತೊಂದರೆ ಅಂತ ಅಂದರೆ ಅದನ್ನು ಸರಿ ಮಾಡಬೇಕಾಗಿರೋದು ನಾವೇ ಹೊರತು ನೀನು ಹೇಳಿರೋ ಅಕ್ಕಪಕ್ಕದ ಮನೆಯವರು ಬರಲ್ಲ, ಏನಾಯಿತು ಅಂತ. ಸಂಬಂಧಿಕರಂತೂ ಕೇಳೋದೇ ಬೇಡ. ಸಿಟ್ಟು ಮಿಶ್ರಿತ ಬೇಜಾರಿನಲ್ಲಿ ಹೇಳಿದಾಗ ಶೀಲಾ ಕಣ್ಣು ಒರೆಸಿಕೊಂಡು, ನಿಮ್ಮಪ್ಪ ಇವಾಗಲೂ ಬ್ಯಾಂಕ್ನಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಇಷ್ಟು ವರ್ಷ ನಮ್ಮಿಬ್ಬರನ್ನು ಚೆನ್ನಾಗಿ ಸಾಕಿದ್ದಾರೆ ಅಂದಮೇಲೆ ನನ್ನನ್ನು ಸಾಕೋದಕ್ಕಾಗಲ್ವಾ? ಅವರಿಗೆ ಇಷ್ಟು ದಿನ ನೀನೇ ಸಂಪಾದನೆ ಮಾಡಿ ತಂದು ನಮ್ಮನ್ನು ನೋಡಿಕೊಂಡಿದ್ದೀಯಾ ಅನ್ನೋ ಥರ ಆಡಬೇಡ. ಸುಮ್ಮನೆ ಮದುವೆ ಮಾಡ್ಕೊಂಡು ಹೋಗು, ನಮ್ಮನ್ನು ನಾವು ನೋಡಿಕೊಳ್ಳೋದಕ್ಕೆ ಚೆನ್ನಾಗಿ ಬರುತ್ತೆ. ನಿನ್ನ ಸಹಾಯ ಬೇಕು ಅಂದರೆ ಆವಾಗ ಮಾಡುತ್ತೀಯಂತೆ. ಇವಾಗ ಬರುವ ಹುಡುಗನ ಹತ್ತಿರ ಇದರ ಬಗ್ಗೆ ಏನಾದರೂ ಮಾತನಾಡಿದ್ಯೋ ನನ್ನ ಮೇಲೆ ಆಣೆ ಎಂದು ಅಶ್ವಿನಿಯ ಕೈಯನ್ನು ತನ್ನ ತಲೆಯ ಮೇಲಿಟ್ಟು ನಿಷ್ಠುರವಾಗಿ ಕೋಪದಲ್ಲಿ ಮಾತನಾಡುತ್ತಾರೆ. ಶಂಕರ್ ಅವರು ಸಹ ಅಶ್ವಿನಿ ತಲೆ ನೇವರಿಸಿ, ಕಂದ, ನಮ್ಮ ಬಗ್ಗೆ ಯೋಚನೆ ಮಾಡಿಕೊಂಡು ನೀನು ನಿನ್ನ ಭವಿಷ್ಯವನ್ನು ಹಾಳು ಮಾಡಿಕೊಂಡರೆ ನನಗೂ ನಿಮ್ಮಮ್ಮನಿಗೂ ತುಂಬ ನೋವಾಗುತ್ತೆ ಕಂದ. ಅದೊಂದು ಕಾರಣ ಬಿಟ್ಟು ಬೇರೆ ಏನಾದರೂ ಕಾರಣ ಇದ್ದರೆ ಮಾತ್ರ ಹುಡುಗನ ಬೇಡ ಅಂತ ಹೇಳು, ನಾನು ನಿನಗೆ ಸಂಪೂರ್ಣ ಸಪೋರ್ಟ್ ಮಾಡುತ್ತೇನೆ ಎಂದು ಸಮಾಧಾನದಿಂದ ಹೇಳುತ್ತಾರೆ. ತನ್ನ ತಂದೆ ತಾಯಿಯ ಮಾತು ಕೇಳಿ, ಅದರಲ್ಲೂ ತನ್ನ ಅಪ್ಪನ ಮಾತು ಕೇಳಿ ಅಶ್ವಿನಿಯ ಮನಸ್ಸು ಒಡೆದು ಹೋಗಿತ್ತು. ಯಾವಾಗಲೂ ತನ್ನನ್ನು ಅರ್ಥ ಮಾಡಿಕೊಳ್ಳುವ ತನ್ನ ಅಪ್ಪ ನನ್ನನ್ನು ಅರ್ಥ ಮಾಡಿಕೊಂಡಿಲ್ಲ ಎಂದು ನೋವು ತುಂಬಿದ ದನಿಯಲ್ಲಿ, ನಾನು ಈಗ ಬರುವ ಹುಡುಗನನ್ನು ಒಪ್ಪಿಕೊಳ್ಳುತ್ತೇನೆ ಆಯಿತಾ ಅಂತ ಹೇಳಿ ಅಲ್ಲಿ ಒಂದು ಕ್ಷಣವೂ ನಿಲ್ಲದೆ ತನ್ನ ರೂಮ್ಗೆ ಬಂದು ಬಿಕ್ಕಿ ಬಿಕ್ಕಿ ಅಳುತ್ತಾಳೆ. ನಂತರ ಅವಳಿಗೆ ಅವಳೇ ಸಮಾಧಾನ ಮಾಡಿಕೊಂಡು ತನ್ನ ತಾಯಿ ತೆಗೆದಿಟ್ಟ ಸೀರೆಯನ್ನು ಉಟ್ಟು ರೆಡಿಯಾಗುತ್ತಾಳೆ. ಇದಿಷ್ಟು ನಮ್ಮ ನಾಯಕಿಯ ಪರಿಚಯ. ಈಗ ನಾಯಕನ ಪಾತ್ರ ಪರಿಚಯ ಮಾಡಿಕೊಳ್ಳೋಣ, ಹಾಗೆ ಅವನ ಕುಟುಂಬದ ಸದಸ್ಯರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಅಮ್ಮ, ಇದೇ ಕೊನೆ ಹುಡುಗಿ ನಾನು ನೋಡೋದು. ನನಗೆ ಈ ಹುಡುಗಿ ಇಷ್ಟ ಆಗಲಿಲ್ಲ ಅಂದರೆ ಮದುವೆ ಮಾಡಿಕೋ ಅಂತ ಆಣೆ ಭಾಷೆ ಇಟ್ಟು ನನ್ನನ್ನು ಮಾತಲ್ಲೇ ಕಟ್ಟಿ ಹಾಕೋಕೆ ನೋಡಿದರೆ ನಾನಂತೂ ಸುಮ್ಮನೆ ಇರಲ್ಲ ಎಂದು ತಾಯಿಗೆ ಹೇಳುತ್ತಿದ್ದ ನಮ್ಮ ಕಥಾನಾಯಕ ವರುಣ್ ಮಹಡಿಮನೆ. ಕಾಶೀಪುರದಲ್ಲಿ ಮಹಡಿಮನೆ ಎಂದರೆ ಎಲ್ಲರಿಗೂ ಗೌರವವಿತ್ತು. ಅಲ್ಲಿಯ ಜನರು ಏನಾದರೂ ಸಂಕಷ್ಟ ಬಂದರೆ ಮೊದಲು ಹೋಗುತ್ತಿದ್ದುದು ಮಹಡಿ ಮನೆಗೆ. ಅವರ ಮನೆಗೆ ಯಾರೇ ಕಷ್ಟ ಅಂತ ಬಂದರೂ ಅವರನ್ನು ಖಾಲಿ ಕೈಯಲ್ಲಿ ಕಳುಹಿಸಿದ ಇತಿಹಾಸ ಇಲ್ಲ. ಅಷ್ಟು ಸಜ್ಜನರು ಆ ಮನೆಯ ಸದಸ್ಯರೆಲ್ಲರೂ. ಆ ಮನೆತನದ ಹಿರಿತಲೆ ವಿನಾಯಕ್ ಮಹಡಿಮನೆ ಮತ್ತು ಶೋಭಾ ಮಹಡಿಮನೆ, ಅವರಿಬ್ಬರ ಪ್ರೀತಿಯ ಕುಡಿ ಕೃಷ್ಣ ಮಹಡಿಮನೆ ಮತ್ತು ಅವರ ಹೆಂಡತಿ ಸರಸ್ವತಿ ಮಹಡಿಮನೆ. ಇವರಿಗೆ ಇಬ್ಬರು ಮಕ್ಕಳು. ಮೊದಲನೇ ಮಗ ರೋಹನ್ ಮಹಡಿಮನೆ ಮತ್ತು ಅವರ ಪತ್ನಿ ನಿಧಿ ಮಹಡಿಮನೆ, ಇಬ್ಬರು ವೃತ್ತಿಯಲ್ಲಿ ವೈದ್ಯರು. ಎರಡನೆಯವ ನಮ್ಮ ಕಥಾನಾಯಕ ವರುಣ್ ಮಹಡಿಮನೆ.
ನಿನಗೆ ಯಾರೂ ಹುಡುಗಿ ಕೊಡಲ್ಲ ಅಂತ ಹೇಳ್ತಾರೆ. ನೀನು ಯಾವುದೋ ಚಿಕ್ಕ ಪಾಪುನ ಕರೆದುಕೊಂಡು ಬಂದು ನನಗೆ ಹೆಂಡತಿಯಾಗೋಳು ಮೊದಲು ಈ ಮಗುವಿಗೆ ತಾಯಿ ಆಗಬೇಕು ಅಂದರೆ ಯಾವ ಹೆಣ್ಣು ತಾನೇ ಒಪ್ಪುತ್ತಾಳೆ ಎಂದು ಕೋಪದಿಂದ ಹೇಳುತ್ತಾರೆ ವರುಣ್ನ ತಾಯಿ ಸರಸ್ವತಿ ಮಹಡಿಮನೆ. ವರುಣ್, ನೋಡಮ್ಮ, ಇನ್ನು ಒಂದೇ ಒಂದು ಸಲ ನನ್ನ ಮಗನ ಬಗ್ಗೆ ಮಾತನಾಡಿದರೆ ನಾನಂತೂ ಸುಮ್ಮನೆ ಇರಲ್ಲ ಎಂದು ಕೋಪಗೊಂಡು ಹೇಳುತ್ತಾನೆ. ಸರಸ್ವತಿ, ಅವನು ನಿನ್ನ ಮಗ ಅಲ್ಲ ಅಂತ ನನಗೂ ಗೊತ್ತು. ಯಾಕೆಂದರೆ ನನ್ನ ಮಗ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು ನೋಡು. ಇವನನ್ನು ಇವತ್ತು ಇಲ್ಲೇ ಬಿಟ್ಟು ಹೋಗೋಣ, ಮನೆಯಲ್ಲಿ ಕೆಲಸದವರು ನೋಡಿಕೊಳ್ಳುತ್ತಾರೆ. ವರುಣ್, ಅಮ್ಮ, ಅವನಿಗೆ ಸ್ವಲ್ಪ ಮೈ ಬೆಚ್ಚಗಿದೆ, ನನಗೆ ಇವತ್ತು ಬರೋದಕ್ಕೆ ಇಷ್ಟ ಇಲ್ಲ. ಅಂಥದ್ರಲ್ಲಿ ಅವನನ್ನು ಬಿಟ್ಟು ಹೋಗಬೇಕು ಅಂದರೆ ನಾನಂತೂ ಎಲ್ಲಿಗೂ ಬರೋದಿಲ್ಲ ಎಂದು ಕಡಖಂಡಿತವಾಗಿ ಹೇಳಿದಾಗ ಕೃಷ್ಣ, ಬಿಡು ಸರ್ಸು, ಅವನಿಗೆ ಹೇಗೆ ಬೇಕೋ ಹಾಗಿರಲಿ, ನಮ್ಮ ಮರ್ಯಾದೆನ ಊರಲ್ಲಿ ಹಾಳು ಮಾಡಿ ಇಟ್ಟಿದ್ದಾನೆ, ಇನ್ನು ಎಲ್ಲೆಲ್ಲಿ ನಮ್ಮ ಮರ್ಯಾದೆ ಕಳಿಬೇಕು ಅಂತ ಇದ್ದಾನೋ ಏನೋ ಎಂದು ಬೇಸರದಲ್ಲಿ ಹೇಳುತ್ತಾರೆ. ಅಲ್ಲಿಗೆ ಬಂದ ವಿನಾಯಕ್ ಅವರು, ಸಾಕು ನಿಮ್ಮ ಮಾತು, ಟೈಮ್ ಆಗಿದೆ, ರಾಹುಕಾಲ ಬರೋಕ್ಕಿಂತ ಮುಂಚೆ ಮನೆ ಬಿಡಬೇಕು, ಹೊರಡಿ ಎಲ್ಲರೂ ಎಂದು ಗಂಭೀರವಾಗಿ ಗಟ್ಟಿ ದನಿಯಲ್ಲಿ ಹೇಳಿದಾಗ ಮನೆಯ ಸದಸ್ಯರೆಲ್ಲರೂ ಅವರ ಒಂದು ಮಾತಿಗೆ ಸುಮ್ಮನಾಗಿ ಕಾರ್ ಹತ್ತಿ ಕುಳಿತುಕೊಳ್ಳುತ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಶೈಲಾ, ಬಾರ ಮೊಮ್ಮಗನೇ, ನಿನಗೆ ಕಣ ಹುಡುಗಿ ನೋಡೋಕೆ ಹೋಗ್ತಾ ಇರೋದು, ಬಾ ಎಂದು ಅವನ ಬಳಿ ಬಂದು ಮಗುವನ್ನು ಎತ್ತಿಕೊಂಡು ಹೊರಗೆ ಹೋಗುತ್ತಾರೆ. ವಿನಾಯಕ್, ಬೇಜಾರಾಯ್ತಾ ನಿಮ್ಮಪ್ಪನ ಮಾತು ಕೇಳಿ ಎಂದು ಹೆಗಲು ಬಳಸಿ ಹಾಗೆ ನಡೆದುಕೊಂಡು ಹೋಗುತ್ತಾ ಪ್ರಶ್ನಿಸಿದಾಗ ವರುಣ್ ಸುಮ್ಮನೆ ನಕ್ಕು ಇಲ್ಲ ಅಂತ ತಲೆ ಅಳ್ಳಾಡಿಸಿ, 2 ವರ್ಷದಿಂದ ಇದೇ ಅಲ್ವಾ ನಡೆದಿರೋದು ಎಂದು ಹೇಳಿ ಕಾರ್ ಹತ್ತಿ ಕುಳಿತುಕೊಳ್ಳುತ್ತಾನೆ. ಧನ್ಯವಾದಗಳು.